ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ತುಂಬ ದಿನಗಳಾದಮೇಲೆ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬಟ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಈ ವ್ಲಾಗ್ನ ಅನ್ನೋದು ಗೊತ್ತಿಲ್ಲ. ತುಂಬ ದಿನಗಳಾಯಿತು. ನಿಮ್ಗೆ ಆಲ್ರೆಡಿ ಕೆಲವೊಂದು ವಿಷಯಗಳನ್ನೆಲ್ಲ ಹೇಳಿದ್ದೀನಿ. ಈಗ ಬಂದು ಹೊಸ ಮನೆಗೆ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಮನೆ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಸ್ವಲ್ಪ ಒಂದಷ್ಟು ಆದಷ್ಟು ಕ್ಲಿಪ್ಪಿಂಗ್ಸ್ನ ಕ್ಲೀನ್ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ, ನೋಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಇನ್ನು ಮುಂದೆ ಹಾಕ್ತೀನಿ. ಆದಷ್ಟು ಜಾಸ್ತಿ ಬ್ರೇಕ್ ತೊಗೊಳ್ಳೋದಿಲ್ಲ ಇನ್ಮೇಲೆ ಅಂತ ಹೇಳ್ತಾ ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈಗ ಖಾಲಿ ಮನೆ ಹೋಮ್ ಟೂರ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಅಲ್ಲಿ ಪೊರ್ಕೆ ಬಟ್ಟೆಗಳೆಲ್ಲ ಹಂಗಂಗೆ ಇದೆ, ಬೇಜಾರು ಮಾಡ್ಕೋಬೇಡಿ. ಏನಂದರೆ ಈಗ ಜಸ್ಟ್ ತೋರಿಸಿದ್ನಲ್ಲ, ಹಾಲು ಮತ್ತು ಟಿ ವಿ ಕ್ಯಾಬಿನೆಟು, ಮತ್ತು ಇದು ಒಂದು ರೂಮ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫಸ್ಟ್ ಒಂದು ರೂಮ್ ಬರುತ್ತೆ. ಅದಾದ ನಂತರ ಇಲ್ಲಿ ಒಂದು ದೇವ್ರ ಮನೆ ಇದೆ, ಪುಟ್ಟದಾಗಿದೆ, ಸಾಕು ನಮಗೆ. ಮತ್ತು ಇದು ಒಂದು ರೂಮು, ಇದು ಮಾಸ್ಟರ್ ಬೆಡ್ರೂಮು. ಈ ಬೆಡ್ರೂಮಲ್ಲಿ ಒಂದು ವಾಶ್ರೂಮ್ ಕೂಡ ಇದೆ, ಚಿಕ್ಕದಾಗಿದೆ ವಾಶ್ರೂಮು. ವಾಶ್ರೂಮ್ ಏನು ತೋರ್ಸೋದಂತ ಹೇಳಿ ನಾನು ತೋರ್ಸೋಕೆ ಹೋಗಲಿಲ್ಲ. ನಂತರ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಿಚನ್ನು. ನಂತರ ಹಾಗೆ ಇಲ್ಲೊಂದು ಪುಟ್ಟ ಬಾಲ್ಕನಿ ಕೂಡ ಇದೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿದೆ. ಸ್ವಲ್ಪ ಎಲ್ಲನೂ ಕೂಡ ಗಲೀಜಾಗಿದೆ. ಇವಾಗ ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋದಕ್ಕೆ ಅಂತಲೇ ಬಂದಿದ್ದೀವಿ. ಹಾಗೆ ಇದು ಮೇಯ್ನ್ ಡೋರ್ ಓಪನ್ ಆಗುತ್ತಲ್ಲ, ಅದ್ರ ಹಿಂದೆ ಇರೋ ಅಂಥ ವಾಶ್ರೂಮ್ ಇದು. ಇದು ನಾನು ತೋರಿಸೇ ಇರಲಿಲ್ಲ, ಸೊ ಹಾಗಾಗಿ ತೋರಿಸ್ದೆ. ನಂತರ ಇವಾಗ ಖಾಲಿ ಮನೆ ಹೋಮ್ ಟೂರ್ ನೋಡಿದ್ರಿ ಅಲ್ವಾ, ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದೆ ಇದನ್ನು ಗೊತ್ತಿಲ್ಲ ಇಲ್ಲಿರೋವರೆಗೂ ಮೇಕ್ ಓವರ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ. ಬಟ್ ಆದಷ್ಟು ಇವಾಗ ನಮ್ಮ ಮನೇಲಿ ಏನಿದೆ ಆ ಸಾಮಾನುಗಳನ್ನೇ ತೊಗೊಬಂದು ಯಾವ ರೀತಿ ಜೋಡಿಸ್ಕೊತೀನಿ ಅನ್ನೋದನ್ನು ನಾನು ಮುಂದೆ ಬರೋ ಅಂಥ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಈ ಮನೇಲಿ ಆಲ್ರೆಡಿ ಯಾರೋ ಇದ್ರಂತೆ ಒಂದು ತ್ರೀ ಮಂತ್ಸು. ಅವರಿಗೆ ಫಾರಿನಲ್ಲಿ ಏನೋ ಕೆಲಸ ಆಗಿ ಹೊರ್ಟೋದ್ರು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅವರು ಏನಂತ ಕ್ಲೀನ್ ಆ ಥರ ಎಲ್ಲ ಏನೂ ಮಾಡಿ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವೇ ಡೀಪ್ ಕ್ಲೀನ್ ಮಾಡ್ಕೋಬೇಕಾಯಿತು. ಮತ್ತು ತುಂಬ ಧೂಳು ಜಾಸ್ತಿ ಆಗೋಗಿತ್ತು. ಅವರು ಹೋದ್ಮೇಲೂ ಒಂದು ಎರಡು ಮೂರು ತಿಂಗಳು ಖಾಲಿ ಇತ್ತು. ಸೊ ಆ ಕಾರಣಕ್ಕೋಸ್ಕರ ತುಂಬ ಗಲೀಜಿತ್ತು. ನಾನು ನನ್ನ ಹಸ್ಬೆಂಡ್ ಏನು ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂದರೆ, ನಾನು ಕಿಚನ್ ವಾರ್ಡ್ರೋಬ್ಸ್ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಎಲ್ಲನೂ ತೆಗೆದ್ಬಿಟ್ಟು. ನೀವು ಮೇಲ್ಗಡೆ ಸಜ್ಜ ಎಲ್ಲ ನಾನು ಹತ್ತೋದಕ್ಕಾಗಲ್ಲ ಅಲ್ವಾ, ಸೊ ಅಲ್ಲಿ ಮತ್ತು ಮೇಲ್ಗಡೆ ಇರೋವಂಥ ವಾರ್ಡ್ರೋಬ್ಸ್ನೆಲ್ಲ ಕ್ಲೀನ್ ಮಾಡಿಕೊಡಿ ಅಂತ ಹೇಳಿದೆ. ನಂತರ ನನ್ನ ಹಸ್ಬೆಂಡ್ ಮೇಲ್ಗಡೆ ಇರೋ ಅಂಥ ವಾರ್ಡ್ರೋಬ್ಸ್ನೆಲ್ಲ ನೀಟಾಗಿ ಧೂಳೆಲ್ಲ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರು. ಸ್ವಲ್ಪ ಜಾಸ್ತಿನೇ ಧೂಳಿತ್ತು. ಮತ್ತು ಈ ವುಡ್ ವರ್ಕ್ ಎಲ್ಲ ಮಾಡಿದ್ರಲ್ಲ, ಆವಾಗಲೂ ಕೂಡ ಅವರೇನೂ clean ಮಾಡಿರಲಿಲ್ಲ.
ಸಾಕು mummy, twenty four twenty eight seconds.
ಸೊ ಹಾಗಾಗಿ ವುಡ್ದು ಏನಿರುತ್ತೆ ಅದು ಕೂಡ ಹಂಗಂಗೆ ಇತ್ತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ.
Mummy ಪಪ್ಪನ ಹತ್ರ ಬ್ರಷ್ದು. ನಿನ್ನೆಯಿಂದ ಫುಲ್ ಇಡೀ ಮನೆಯೇ ಕ್ಲೀನ್ ಮಾಡಿದ್ದಾಯಿತು. ಬಟ್ ಏನಂದರೆ ನೀರಿಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸೆನ್ಸಾರು. ಸೊ ಹಾಗಾಗಿ ಅವ್ರು ಬಂದು ರೆಡಿ ಮಾಡಿಸೋವರೆಗೂ ಸುಮ್ಮನೆ ವೆಯ್ಟ್ ಮಾಡೋದು ಬೇಡ ಅಂತ ಹಾಗೆ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಸ್ವಲ್ಪ ಹಾಗೆ ಸಾಮಾನೆಲ್ಲ ತೊಗೊಬಂದು ಅರೇಂಜ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ತೋರಿಸ್ತೀನಿ. ಹೀಗೆ ನೋಡ್ತಾ ಇದ್ದೀರಲ್ಲ, ಸಿಂಪಲಾಗೆ ಈ ರೀತಿ ಎಲ್ಲನೂ ಅರೇಂಜ್ ಮಾಡ್ಕೊಂಡಿದ್ದೀನಿ. ನಾನು ತೋರಿಸ್ತೀನಿ ನಿಮಗೆ. ಈ ರೀತಿ ಎಲ್ಲನೂ ಕೂಡ ನೀಟಾಗೆ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇವಾಗ ಬನ್ನಿ, ನನ್ನ ಮಗಳು ರೂಮ್ಗೂ ಸ್ವಲ್ಪ ಅವಳಿಗೂ ಅಲ್ಲಿ ಅರೇಂಜ್ ಮಾಡಿಬಿಡ್ತೀನಿ. ಬಟ್ಟೆಗಳು ಅದೆಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಬಂದು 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 ನೀಟಾಗೆ ಜೋಡಿಸ್ಕೊತಾ ಇದ್ದೀನಿ. ಏನಂದರೆ ರಿಸ್ಕ್ ಆಗೋಲ್ಲ, ಎಲ್ಲ ಸಾಮಾನುಗಳು ಒಟ್ಟಿಗೆ ತೊಗೊಬಂದು ಗುಡ್ಡೆ ಇಟ್ಕೊಂಡು ಸೆಗ್ರಿಗೇಟ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಹೆಂಗಾಗುತ್ತೆ ಹಾಗೆ ನಮಗೆ ಈ ವಾರದೊಳಗಡೆ ಮನೆ ಖಾಲಿ ಮಾಡಬೇಕಿತ್ತು. ಸೊ ಹಾಗಾಗಿ ಟೈಮ್ ಇದೆ ಅಲ್ವಾ. ಸೊ ಹಾಗಾಗಿ ಹಾಲು ಉಗ್ಸೋವರೆಗೂ ಮನೆಗೆ ಸಾಮಾನು ಶಿಫ್ಟ್ ಮಾಡಬಾರ್ದು ಅಂತ ಮಾಡ್ತಾರೆ. ಬಟ್ ನಾವು ರೆಂಟೆಡ್ ಹೌಸ್ ಅಲ್ವಾ, ಸೊ ಹಾಗಾಗಿ ಅದನ್ನೆಲ್ಲ ನಾವು ಜಾಸ್ತಿ ಪಾಲಿಸೋದಕ್ಕೆಲ್ಲ ಆಗಲ್ಲ. ಇದೇನು ಸ್ವಂತ ಮನೆ ಅಲ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಒಂದಷ್ಟು ಸಾಮಾನುಗಳನ್ನ ಶಿಫ್ಟ್ ಮಾಡ್ಕೊಳ್ಳೋದು. ಅಡುಗೆ ಗಿಡ್ಗೆ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ಕಿಚನ್ ಐಟಮ್ಸ್ ಎಲ್ಲ ನಾನೇನು ಜೋಡಿಸಿಲ್ಲ. ಇಲ್ಲಿ ತೋರಿಸ್ತೀನಿ ನೋಡಿ, ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ಮೋಸ್ಟ್.
ಸೊ ಇವಾಗ ಬನ್ನಿ, ಆದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ತೆಗಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮರ್ತೋಗ್ಬಿಡುತ್ತೆ ಕ್ಲಿಪ್ಪಿಂಗ್ಸ್ಗಳನ್ನ ತೆಗೆಯೋವಂಥದ್ದು. ಈಗ ಇದಿಷ್ಟು ಜೋಡಿಸ್ಬಿಟ್ಟು ನನ್ನ ಹಸ್ಬೆಂಡ್ ಬಟ್ಟೆ ಸ್ವಲ್ಪ ತೊಗೊಬಂದಿದ್ದೀನಿ, ಅದನ್ನು ಜೋಡಿಸ್ಬೇಕು, ತೋರಿಸ್ತೀನಿ ಬನ್ನಿ.
ನಾವು ಅಂದ್ಕೊಂಡ್ವಿ ಸೆನ್ಸರ್ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ಮೋಟ್ರೇ ಹೋಗಿತ್ತು. ಒಂದು ತ್ರೀ ಡೇಸ್ವರೆಗೂ ನಮಗೆ ನೀರೇ ಇಲ್ಲ ಅನ್ನೋ ಥರನೇ ಆಗಿತ್ತು.
ಫೋಟೋನ.
ಸೊ ಹಳೆ ಮನೇಲಿ ಇದ್ವಲ್ಲ, ಸೊ ಅಲ್ಲಿಂದನೇ ಮ್ಯಾನೇಜ್ ಮಾಡೋಣ, ಸುಮ್ಮನೆ ಕುತ್ಕೊಂಡ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎತ್ಕೊಬಂದಾಗ ಇದೆಲ್ಲನೂ ಕೂಡ ಎಲ್ಲ ಸಪ್ ಸಪ್ರೇಟ್ ಆಗಿರುತ್ತೆ. ಅದನ್ನೆಲ್ಲ ಜೊತೆ ಮಾಡಿ ಇಯರಿಂಗ್ಸ್ ಎಲ್ಲ ನೀಟಾಗಿ ಪ್ರತಿಯೊಂದು ಐಟಮ್ಗಳನ್ನು ಜೋಡಿಸ್ಕೊಂಬಿಟ್ಟೆ. ನಂತರ ಮತ್ತೆ ಖಾಲಿ ಕುತ್ಕೊಬೇಕಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಬಟ್ಟೆಗಳೆಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿ ವಾರ್ಡ್ರೋಬಲ್ಲಿ ಇರುತ್ತಲ್ಲ ಆ ಬಟ್ಟೆಗಳನ್ನೆಲ್ಲನೂ ಕೂಡ ನೀಟಾಗಿ ತೊಗೊಂಬಂದು ತೊಗೊಬಂದು ಅದನ್ನು ಜೋಡಿಸ್ಕೊಳ್ಳೋಕೆ ಶುರು ಮಾಡಿದೆ. ಮತ್ತು ವಾಶ್ ಮಾಡೋ ಅಂಥ ಬಟ್ಟೆಗಳೇನಿರುತ್ತೆ, ನಾವಿನ್ನೂ ವಾಷಿಂಗ್ ಮಿಷಿನ್ ಎಲ್ಲ ಏನು ಕೂಡ ತೆಗ್ದಿರಲಿಲ್ಲ ಆ ಮನೇಲಿ, ಎಲ್ಲ ಹಾಗಾಗೆ ಇತ್ತು. ಸೊ ಅಲ್ಲಿ ಏನು ಮಾಡ್ತಿದ್ದೆ, ನೀಟಾಗಿ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಒಂದು ರೌಂಡ್ ಅಲ್ಲೇ ಎಲ್ಲನೂ ಒಣಗಾಕ್ಕೊಳಕ್ಕೆ ಒಣಗಾಕಿ ಒಣಗಿಸಿ ತೊಗೊಂಬರೋಕೆ ಶುರು ಮಾಡಿದೆ. ನಂತರ ಈ ಮನೆಯೆಲ್ಲ ಯಾವಾಗ ನೋಡಿ ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಲ್ವ, ಸೊ ಹಾಗಾಗಿ ಏನು ಮಾಡಿದೆ, ಈ ಮನೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಅಲ್ಲಿಂದ ಬಟ್ಟೆಗಳನ್ನೆಲ್ಲ ಎತ್ಕೊಂಬಂದು ಇಲ್ಲೇ ಒಣಗಾಕ್ಕೊಂಡು ಇಲ್ಲೇ ಒಣಗಿಸಿ ಎಲ್ಲನೂ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಓ ಇನ್ನಿಲ್ಲೇ ಕಾಯ್ಕೊಂಡಿದ್ರೆ ನೀರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಹೊತ್ತು ಮಾಮೂಲಿ ನೀರು ಬರುತ್ತೆ ಅಲ್ವಾ, ನೀರು ಬಿಡ್ತಾರಲ್ಲ, ಆ ನೀರನ್ನ ಎತ್ಕೊಬಂದು ಇಲ್ಲಿ ದೇವ್ರ ಸಾಮಾನು ಎಲ್ಲನೂ ಕೂಡ ತೊಳೆದು ನೀಟಾಗಿ ಜೋಡಿಸ್ಕೊಂಬಿಟ್ಟಿದ್ದೀನಿ. ಗುರುವಾರ ಹಾಲು ಉಕ್ಕಿಸ್ಕೊಳ್ಳೋಣ ಅಂತ. ನಂತರ ಮಾಮೂಲಿ ಇಲ್ಲೆಲ್ಲ ಬಟ್ಟೆಗಳನ್ನೆಲ್ಲ ಒಣಗಾಕಿದ್ನಲ್ಲ, ಆ ಬಟ್ಟೆಗಳನ್ನೆಲ್ಲ ತೆಗೆದು ನೀಟಾಗಿ ಇಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನಂತರ ನನ್ನ ಮಗಳಿಗೆ ರಜಾ ಏನೋ ಇರಲಿಲ್ಲ, ಅವಳಿಗೆ ಸ್ಕೂಲ್ ಶುರು ಆಗ್ತಾಯಿತ್ತು. ಆ್ಯನ್ಯುವಲ್ ಎಕ್ಸಾಮ್ ಮುಗಿದು ಒಂದು ವಾರ ಏನೋ ಇವಳಿಗೆ ರಜಾ ಕೊಟ್ಟಿದ್ದರು ಅಷ್ಟೇ. ಆಮೇಲೆ ಇವಳಿಗೂ ಕೂಡ ಸ್ಕೂಲ್ ಶುರು ಆಗೋಯಿತು. ಸೊ ಹಾಗಾಗಿ ಇವಳಿಗೆ ಮೇಯ್ನು ಸ್ಕೂಲ್ಗೆ ಹೋಗೋದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನೀಟಾಗಿ ಇವಳ ಹತ್ರನೇ ಎಲ್ಲನೂ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಅವಳಿಗೆ ಬುಕ್ಸ್ ಎಲ್ಲ ಸಿಗದೇ ಇರೋ ರೀತಿ ಏನಾರು ಆದರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಬುಕ್ಸ್ ಎಲ್ಲನೂ ಕೂಡ ನೀಟಾಗಿ ಜೋಡಿಸ್ಕೊತಾ ಇದ್ದಾಳೆ. ಹಾಗೂ ಒಂದು ದಿನ ಸ್ಕೂಲ್ಗೆ ಹೋಗೋಕ್ಕೆ ಆಗಲಿಲ್ಲ ಇವಳಿಗೆ, ರಜಾ ಹಾಕಲೇಬೇಕಾಯ್ತು. ಯಾಕೆಂದರೆ ಅಡುಗೆ ಮನೇಲಿ ಹಾಲು ಉಕ್ಕಿಸಿರ್ಲಿಲ್ಲ, ಹಾಲು ಉಕ್ಕಿಸಿ ನೀಟಾಗಿ ಅಡುಗೆ ಗಿಡಿಗೆ ಅದೆಲ್ಲ ನೀಟಾಗಿ ಎಲ್ಲ ಜೋಡಿಸ್ಕೋಬೇಕಿತ್ತಲ್ಲ. ಸೊ ಹಾಗಾಗಿ ಒಂದು ದಿನ ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಒಂದು ದಿನ ಹೋಟೆಲಲ್ಲಿ ತಂದುಕೊಟ್ಟು ಮ್ಯಾನೇಜ್ ಮಾಡಿದ್ವಿ. ಆವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಹಾಫ್ ಡೇಗೆ ಮನೆಗೆ ಬಂದುಬಿಟ್ಲು. ನಂತರ ಸಂಡೇ ಇತ್ತಲ್ವ, ಸೊ ಹಾಗಾಗಿ ಸಂಡೇ ಎಲ್ಲ ಮನೆಯೂ ಕ್ಲೀನೆಲ್ಲ ಮಾಡಿಕೊಂಡು ಆರಾಮಾಗಿ ನಾರ್ಮಲ್ ರುಟೀನ್ಗೆ ಬಂತು. ಮನೆ ಹತ್ರ ಇರೋದ್ರಿಂದ ಈ ರೀತಿ ಶಿಫ್ಟ್ ಮಾಡ್ಕೊಂಡಿದ್ರೆ ತುಂಬ ಅನುಕೂಲ ಆಯಿತು. ಮನೆ ಶಿಫ್ಟ್ ಮಾಡಿದ್ದೇ ಗೊತ್ತಾಗಿಲ್ಲ ಅಂತ ಹೇಳ್ಬೋದು, ಅಷ್ಟು ಅನುಕೂಲ ಆಯಿತು.
ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಹಾಲು ಉಗ್ಸಿದ್ದ ವಿಡಿಯೋ ಇರುತ್ತೆ, ಯಾರು ಮಿಸ್ ಮಾಡ್ದಿರ ನೋಡಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ನೋಡ್ತಾ ಇದ್ದೀರಲ್ಲ, ನನ್ನ ಮಗಳು ಈ ರೀತಿ ಜಗಳ ಆಡ್ತಾ ಇದ್ದಾಳೆ ಅವ್ರ ಅಪ್ಪನ ಜೊತೆ. ಇಲ್ಲಿ ನನ್ನ ಹಸ್ಬೆಂಡೇ ಸಿಕ್ಕಾಪಟ್ಟೆ ಕಾಲು ಎಳೀತಿರ್ತಾರೆ, ಅವಳು ಅದಕ್ಕೆ ಈ ರೀತಿ ಕೋಪ ಮಾಡಿಕೊಂಡು ನಾನ್ ಸ್ಟಾಪ್ ಕೋಳಿ ಜಗಳ ಶುರು ಆಗುತ್ತೆ. ಇನ್ನು ರಜಾ ಇರೋದ್ರಿಂದ ಅಂತೂ ಇಬ್ಬರು ಜಗಳ ಆಡ್ತಾನೆ ಇರ್ತಾರೆ, ನನಗೆ ಮಾತ್ರ ಟೆನ್ಷನ್ ಕೊಡ್ತಾನೆ ಇರ್ತಾರೆ.